ಜನ್ಮ ದಿನಾಚರಣೆಯನ್ನ ವಚನ ಸಂರಕ್ಷಣೆ ದಿನಾಚರಣೆಯಾಗಿ ನಾವು ಆಚರಿಸುತ್ತಿರುವಂಥದ್ದು ನಮ್ಮೆಲ್ಲರಿಗೂ ಬಹಳ ಅತ್ಯಂತ ಸಂತೋಷದ ವಿಷಯ ಅಂತ ವಿಚಾರ ಅಂತ ಸಂದರ್ಭಕ್ಕೆ ಹೇಳಕ್ಕೆ ಬಯಸ್ತೇನೆ. ಸೋಮಶೇಖರ್ ಅವರು ಬಹಳ ಸುದೀರ್ಘವಾಗಿ ಇವತ್ತು ದಿವಸ ಮಾತನಾಡಿದ್ದಾರೆ. ಬಹುಶಃ ನಾವು ಮಾತನಾಡಲಿಕ್ಕೆ ಜಾಸ್ತಿ ವಿಚಾರಗಳನ್ನು ನಾವು ಇಟ್ಟಿಲ್ಲ. ಆದರೂ ಈ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ಅದು ಸಹ ಹೇಳಕ್ಕೆ ಬಯಸ್ತೇನೆ. ಇವತ್ತು ಡಾಕ್ಟರ್ ಫ.ಗು.ಹಳಕಟ್ಟಿ ಅವರು ಇವತ್ತು ಅವರು ಈ ವಚನ ಸಂರಕ್ಷಣೆ ಕಾರ್ಯಕ್ರಮ ಮಾಡ್ತಿರ್ತಾರೆ. ಸೋಮಶೇಖರ್ ಅವರ ಇವತ್ತು ಬಸವಣ್ಣವರು ಬಸವಾದಿ ಶರಣರು ಬಳಕೆಗೆ ಬರ್ತಿರಲಿಲ್ಲ. ಕೇವಲ ನಲವತ್ತು ವಚನಕಾರರು ಇವತ್ತು ದಿವಸ ಹಳಕಟ್ಟಿಯಕ್ಕಿಂತ ಮುಂಚಿತವಾಗಿ ಇವತ್ತು ದಿವಸ ವಚನಗಳ ಹೊರಗಡೆ ಬಂದಿತ್ತು. ಡಾಕ್ಟರ್ ಫ.ಗು.ಹಳಕಟ್ಟಿ ಅವರಿಂದ ಇವತ್ತು ದಿವಸ ಸುಮಾರು ಎರಡು ನೂರ ಐವತ್ತು ವಚನಕಾರರು ಇವತ್ತು ದಿವಸ ಬಳಕೆಗೆ ಬಂದಿತ್ತು. ಇಲ್ಲಿ ನಮಗೆ ಬಸವಣ್ಣವರು ಬಸವಾದಿ ಶರಣರ ಬಗ್ಗೆ ಇವತ್ತು ನಮಗೆ ಯಾರಿಗೂ ತಿಳ್ಕೊಳ್ಳೋಕೆ ಆಗ್ತಿರಲಿಲ್ಲ. ಅಂತ ಒಂದು ಮಹತ್ ಕಾರ್ಯವನ್ನು ಇವತ್ತು ದಿವಸ ಮಾಡಿದಂಥವ್ರು ಡಾಕ್ಟರ್ ಫ.ಗು.ಹಳಕಟ್ಟಿ ಅವರು. ಮೂಲತಃ ಧಾರವಾಡ ಜಿಲ್ಲೆಯಲ್ಲಿ ಅವರ ಜನ್ಮಭೂಮಿ, ಕರ್ಮಭೂಮಿಯಾಗಿ ವಿಜಯಪುರನ ಇವತ್ತು ದಿವಸ ಆಯ್ಕೆ ಮಾಡ್ಕೊತಾರೆ. ಈಗಾಗಲೇ ಸೋಮಶೇಖರ್ ಅವರು ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರು ವಕೀಲವೃತ್ತಿಯನ್ನ ಅವರು ಮಾವನವರು ತಮ್ಮಣ್ಣಪ್ಪ ಚಿಕ್ಕೋಡಿಯವರು ಕೆಎಲ್ಇ ಸಂಸ್ಥೆಯ ಸಪ್ತ ಋಷಿಗಳಲ್ಲಿ ಅವರು ಕೂಡ ಒಬ್ಬರು. ಅವರ ಮಾರ್ಗದರ್ಶನದಲ್ಲಿ ಇವತ್ತೊಂದು ದಿವಸ ಅಲ್ಲಿ ವಿಜಯಪುರನ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿ, ತದನಂತರ ಅವರ ದೃಷ್ಟಿಕೋನ ತಿಳಿಸ್ತಾ ನೋಡಿ, ಕೇವಲ ನಾವು ವಚನ ಪಿತಾಮಹ ಹಳಕಟ್ಟಿಯವರು ಇವತ್ತು ದಿವಸ ನಮ್ಮ ವಚನಗಳನ್ನ ಸಂರಕ್ಷಣೆ ಮಾಡಿದ್ರು ಅಷ್ಟೇ ಅಲ್ಲ, ಅದು ಮಹತ್ ಕಾರ್ಯ. ಇವತ್ತು ದಿವಸ ಬಿ ಎಂ ಶ್ರೀಕಂಠ ಅವರು ಹೇಳಿದಾಗ ವಚನ ಗುಮ್ಮಟ, ಅದು ವಿಜಯಪುರದಲ್ಲಿ ಗೋಲ್ ಗುಮ್ಮಟವನ್ನು ನೋಡ್ತೀವಿ, ವಿಜಯ ವಚನ ಗುಮ್ಮಟ. ಅವರು ನಾನು ಅಧ್ಯಕ್ಷನಾಗಿರುವಂತಹ ಬಿ ಎಲ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಎರಡನೇ ಮಹಾಯುದ್ಧದಲ್ಲಿ ಜರ್ಮನ್ ಬೆಸಲ್ ಮಿಷನ್ ಸ್ಕೂಲ್ ಅಂತ ಹೇಳಿ ಒಂದು ಸ್ಕೂಲನ್ನು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂತ ಪ್ರಾರಂಭ ತೆಗೆದುಕೊಂಡು ಪ್ರಾರಂಭ ಮಾಡಿ, ತದನಂತರ ಪರಮ ಪೂಜ್ಯ ಲಿಂಗೈಕ್ಯ ಬಂಥನಾಳ ಶಿವಯೋಗಿಗಳನ್ನು ಪೋಷಣೆ ಮಾಡಿ ಒಂದು ಎತ್ತರಕ್ಕೆ ಒಯ್ದರು. ಮೂರನೇ ಭಾಗವಾಗಿ ನನ್ನ ತಂದೆಯವರಾದಂಥ ದಿವಂಗತ ಬಿ ಎಂ ಪಾಟೀಲರು ವೈದ್ಯಕೀಯ ಮಹಾವಿದ್ಯಾಲಯ, ಇಂಜಿನಿಯರಿಂಗ್ ಮಹಾವಿದ್ಯಾಲಯ ಮಾಡಿ ಇವತ್ತೊಂದು ದಿವಸ ಬಿ ಎಲ್ ಸಂಸ್ಥೆ ರಾಜ್ಯದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಇವತ್ತು ದಿವಸ ಬೆಳೀಲಿಕ್ಕೆ ಆ ಸಸಿಯನ್ನು ನಟ್ಟವರು ಡಾಕ್ಟರ್ ಫ.ಗು.ಹಳಕಟ್ಟಿ ಅವರು.
ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿ ಅನೇಕ ಆಯಾಮದಲ್ಲಿ ಇವತ್ತು ಸಹ ಕೆಲಸ ಮಾಡಿದ ಅನ್ನೋಕ್ಕೆ ಅವರು ವಿಜಯಪುರದಲ್ಲಿ ವಾಣಿಜ್ಯ ಬೆಳವಣಿಗೆ ಆಗಬೇಕು ಅಂತೇಳಿ ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ, ಸಿದ್ದೇಶ್ವರ ಬ್ಯಾಂಕನ್ನು ಪ್ರಾರಂಭ ಮಾಡಿದರು. ತದನಂತರ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀಬೇಕು ಅಂತೇಳಿ ಇವತ್ತು ಸಿದ್ದೇಶ್ವರ ಸಂಸ್ಥೆ, ನಿಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅಧ್ಯಕ್ಷ ಆಗಿದ್ದಾರೆ, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ತಾವು ಹೇಳಿದ ಹಾಗೆ ಇವತ್ತು ವಿಲ್ಸನ್ ಆಂಟಿ ಫೆಮಿನ್ ಸೆಂಟರ್, ಬರಗಾಲ ನಿವಾರಣಾ ಕೇಂದ್ರ, ವಿಜಯಪುರ ಬರಗಾಲಕ್ಕೆ ಹೆಸರಾಂತಾಗಿದ್ದ ಮಹಿಳಾ ವೇದಿಕೆ ವತಿಯಿಂದ ಡಾಕ್ಟರ್ ಫ.ಗು.ಹಳಕಟ್ಟಿಯವರ ಜನ್ಮ ದಿನಾಚರಣೆಯ ಈ ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ವಿಶ್ವಗುರು ಅಣ್ಣ ಬಸವಣ್ಣವರನ್ನ, ಬಸವಾದಿ ಶರಣರನ್ನ ಭಕ್ತಿಪೂರ್ವವಾಗಿ ನನ್ನ ನಮನಗಳನ್ನು ಸಲ್ಲಿಸಿ, ಡಾಕ್ಟರ್ ಡಾಕ್ಟರ್ ಫ.ಗು.ಹಳಕಟ್ಟಿಯವರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ತೋಂಟದಾರ್ಯ ಸಂಸ್ಥಾನ ಮಠದ ಜಗದ್ಗುರುಗಳಂತ ಪರಮ ಪೂಜ್ಯ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮೀಜಿಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಾಡಿನ ಹೆಸರಾಂತ ಸಾಹಿತಿಗಳು ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಆದಂಥ ನಾಡೋಜ ಡಾಕ್ಟರ್ ಚಂದ್ರಶೇಖರ್ ಕುಂಬಾರ್ ಅವರಲ್ಲಿ ಕೂಡ ನನ್ನ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಆಯೋಜನೆ ಮಾಡಿ ಇವತ್ತು ನಾವೆಲ್ಲರೂ ಇಲ್ಲಿ ಡಾಕ್ಟರ್ ಫ.ಗು.ಹಳಕಟ್ಟಿಯವರನ್ನ ಸ್ಮರಣೆ ಮಾಡಲಿಕ್ಕೆ ಒಂದು ಅವಕಾಶವನ್ನು, ವೇದಿಕೆಯನ್ನು ಮಾಡಿಕೊಂಡಂತ ಅಖಿಲ ಭಾರತ ಶರಣ ಭಾಷಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಹಿಂದಿನ ನಿವೃತ್ತ I A S ಅಧಿಕಾರಿಗಳಾದಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರೇ, ನಾಗರಾಜ್ ಬೋತಿ ಅವರೇ, ಪ್ರಮೀಳಾ ಕರಡಿ ಅವರೇ, ಸೋಮಶೇಖರ್ ಗಾಂಜಿ ಅವರೇ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಂತ ಶ್ರೀ ಸೋಮನ್ ಡೇವಿನ್ ಮರದವರೇ, ಹಿರಿಯರು, ತಾಯಿ ಸಮಾನರಾದಂಥ ಮಾಜಿ ಸಚಿವರಾದಂಥ ಶ್ರೀಮತಿ ಲೀಲಾದೇವಿ ಪ್ರಸಾದ್ ಅವರೇ, ಶ್ರೀಮತಿ ಸುಶೀಲಮ್ಮನವರು, ಸುಮಂಗಲ ಸೇವಾಶ್ರಮದ ಅಧ್ಯಕ್ಷರು ನಿರ್ಮಲಾ ಗಿರಿಗಾರವರೇ, ಆತ್ಮೀಯರು ಆದಂಥ ನಮ್ಮ ರಮಣ ಶ್ರೀ ಗ್ರೂಪ್ನ ಅಧ್ಯಕ್ಷರಾದಂಥ ಶ್ರೀ ಷಡಕ್ಷರವರೇ, ಖ್ಯಾತ ನಿರ್ಮಾಪಕರು ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಡಿಗಳಾದಂಥ ಶ್ರೀ ಚೆನ್ನೇಗೌಡರೇ, ಎಲ್ಲ ಸೇರಿದಂಥ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇಂದು ನಾವು ಡಾಕ್ಟರ್ ಫ.ಗು.ಹಳಕಟ್ಟಿಯವರ ಜನ್ಮದಿನಾಚರಣೆ ಆಚರಣೆ ಮಾಡ್ತೇವೆ. ಜುಲೈ ಏಳರಂದು ಅವರು ಜನಿಸಿದ್ದು. ಹೋದ ವರ್ಷದಿಂದ ಕರ್ನಾಟಕ ಸರ್ಕಾರ ಸರ್ಕಾರದ ವತಿಯಿಂದ ಇವತ್ತೊಂದು ದಿವಸ ಡಾಕ್ಟರ್ ಫ.ಗು.ಹಳಕಟ್ಟಿಯವರ ಜನ್ಮ ದಿನಾಚರಣೆಯನ್ನ ವಚನ ಸಂರಕ್ಷಣೆ ದಿನಾಚರಣೆಯಾಗಿ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.